Chikmagalur ಜಿಲ್ಲೆ ಕಡೂರು ತಾಲೂಕಿನ ಸಖರಾಯಪಟ್ಟಣ ಹೋಬಳಿಯ ಜನರ ಜೀವನಾಡಿಯಾಗಿರುವ ಅಯ್ಯನಕೆರೆ ತುಂಬಿ ಕೋಡಿ ಬಿದ್ದಿದ್ದು, ಶಾಸಕ ಎಚ್ ಡಿ ತಮ್ಮಯ್ಯ, ವಿಧಾನ ಪರಿಷತ್ ಸದಸ್ಯ ಎಸ್ ಎಲ್ ಭೋಜೇಗೌಡ ಅವರು ಬಾಗಿನ ಸಮರ್ಪಿಸಿದರು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಈ ಕೆರೆ ತುಂಬಿ ಕೋಡಿ ಬಿದ್ದರೆ ಸುತ್ತಮುತ್ತಲಿನ ಅನೇಕ ಗ್ರಾಮಗಳ ಜಮೀನಿಗೆ ನೀರೊದಗಿಸುತ್ತದೆ. ಜೊತೆಗೆ ಈ ಕೆರೆ ಬತ್ತಿದ ಇತಿಹಾಸವೇ ಇಲ್ಲ, ಇದು ಒಂದು ರೀತಿ ರೈತರ ಪಾಲಿಗೆ ಜೀವನಾಡಿ ಇದ್ದಂತೆ ಎಂದು ಹೇಳಿದರು.
ಆತ್ಮೀಯರೇ, ಇವತ್ತು ಈ ಒಂದು ಮುಂಜಾನೆನಲ್ಲಿ ಏನು ಸಖರಾಯಪಟ್ಟಣ ಮತ್ತು ಕಡೂರು ತಾಲೂಕಿನ ಈ ಎಲ್ಲ ಭಾಗದ ಜನರ ಜೀವನಾಡಿ ಆಗಿರ್ತಕ್ಕಂಥ ಐತಿಹಾಸಿಕ ಸುಪ್ರಸಿದ್ಧ ಕೆರೆ ಆಗಿರ್ತಕ್ಕಂಥ ಅಯ್ಯನ ಕೆರೆಯಲ್ಲಿ ತುಂಬಿ ಬಾಗಿನ ಬಿಡುವ ಈ ಸಂದರ್ಭದಲ್ಲಿ ನಮ್ಮ ಹುಲಿಕೆರೆ ಮಠದ ಸ್ವಾಮೀಜಿಯವರ ಸಮ್ಮುಖದಲ್ಲಿ, ನಮ್ಮ ಕಲ್ಯಾಣ ನಗರದ ಬಸವ ಮಂದಿರದ ಸ್ವಾಮೀಜಿಯವರ ಸಮ್ಮುಖದಲ್ಲಿ, ಕರಡಿಗವಿ ಮಠದ ಸ್ವಾಮೀಜಿಯವರ ಸಮ್ಮುಖದಲ್ಲಿ, ಎಳೆನಾಡು ಮಠದ ಸ್ವಾಮೀಜಿಯವರ ಸಮ್ಮುಖದಲ್ಲಿ, ನಮ್ಮ ನಾಯಕರು ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಆಗಿರ್ತಕ್ಕಂಥ ಎಸ್ ಎಲ್ ಭೋಜೇಗೌಡರವರ ಸಮ್ಮುಖದಲ್ಲಿ, ಅಚ್ಚುಕಟ್ಟುದಾರರ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರು ಸಮ್ಮುಖದಲ್ಲಿ, ಗ್ರಾಮ ಪಂಚಾಯಿತಿ ಸಖರಾಯಪಟ್ಟಣದ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಈ ಭಾಗದ ಮುಖಂಡರ ಸತೀಶ್ ಅವರು, ಲೋಕೇಶ್ ಎಲ್ಲರ ಸಮ್ಮುಖದಲ್ಲಿ, ಚುನಾಯಿತ ಪ್ರತಿನಿಧಿಗಳ ಸಮ್ಮುಖದಲ್ಲಿ ಇವತ್ತು ಈ ಕೆರೆಗೆ ನಾವು ಕಳೆದ ವರ್ಷವೇ ಬಾಗಿನ ಬಿಡಬೇಕಾಯಿತು. ಕೋಡಿ ಬಿದ್ದ ತಕ್ಷಣಕ್ಕೆ ಕೋಡಿ ನಿಂತಿದ್ರಿಂದ ಬಾಗಿನ ಬಿಡೋಕ್ಕಾಗಲಿಲ್ಲ. ಈ ಬಾರಿ ನಾವು ಈ ಒಂದು ಭಾಗದ ಜನರ ಜೀವನಾಡಿ ಆಗಿರ್ತಕ್ಕಂಥ ಅಯ್ಯನ ಕೆರೆಗೆ ನಾವು ಕುಟುಂಬ ಸಮೇತ ಎಲ್ಲ ಗುರುಗಳ ಆಶೀರ್ವಾದದಿಂದ, ಭೋಜೇಗೌಡರ ಸಹಕಾರದಿಂದ ಇವತ್ತು ಬಾಗಣ ಬಿಟ್ಟಿದ್ದು ನನ್ನ ಜನ್ಮದ ಪುಣ್ಯ ಅಂತ ಹೇಳ್ತೇನೆ. ಈ ಕೆರೆಗೂ ನಮ್ಮ ಕುಟುಂಬಕ್ಕೂ ಒಂದು ಬಹಳ ಇತಿಹಾಸವಿರ್ತಕ್ಕಂಥ ಇತಿಹಾಸವಿದೆ. ನಮ್ಮ ಕುಟುಂಬಕ್ಕೂ ಕೆರೆಗೂ. ನಾವು ಪ್ರತಿ ವರ್ಷ ಇಲ್ಲಿ ಗಂಗಮ್ಮನ್ ಮಾಡ್ಕೊಂಡು ನಮ್ಮ ಅಜ್ಜನ ಕಾಲದಿಂದ ಬಂದು ಹೋಗ್ತಿದ್ವಿ ಈ ಕೆರೆಗೆ. ಇದು ಬಹುಶಃ ಮಲೆನಾಡಲ್ಲಿ ಅತಿ ಹೆಚ್ಚು ಮಳೆ ಆದಾಗ ನಮ್ಮ ಕೆರೆ, ಈ ಕೆರೆ ತುಂಬ್ತದೆ. ಮಲೆನಾಡಿನಲ್ಲಿ ತೊಂದರೆ ಆದರೂ ಈ ಕೆರೆ ತುಂಬೋದ್ರಿಂದ ನೂರಾರು ಹಳ್ಳಿಗಳಿಗೆ ಈ ಕೆರೆಯಿಂದ ರೈತರಿಗೆ ಅನುಕೂಲ ಆಗ್ತದೆ. ಏನು ನಮ್ಮ ಶ ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಭೋಜೇಗೌಡರು ಹೇಳಿದರು, ಆ ರೀತಿ ಇಲ್ಲಿ ಏನಾದರೂ ಕಡೂರು ತಾಲೂಕು ಸಖರಾಯಪಟ್ಟಣ ಭಾಗದಲ್ಲಿ ಅಡಿಕೆ ಬೆಳೆದು ಬೆಳೆಗಾರರು ಸಮೃದ್ಧಿಯಾಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನಮ್ಮ malnad ಭಾಗದವರು ಕಾರಣ. ಯಾಕಂದ್ರೆ ಈ ಕೆರೆಗೆ ಏಳು ಗುಡ್ಡವನ್ನ ಮುಳುಗಿರ್ತಕ್ಕಂಥ ಈ ಕೆರೆ, ಈ ಕೆರೆ ಏಳು ಗುಡ್ಡವನ್ನ ಮುಳುಗಿಸಿ ತುಂಬಿ ಅಷ್ಟು ಜನಕ್ಕೆ ಜೀವನಾಡಿಯನ್ನು ಕೊಡ್ತಕ್ಕಂಥ ಕೆರೆ.
ವಿಧಾನ ಪರಿಷತ್ ಸದಸ್ಯರಾದ ಎಸ್ ಎಲ್ ಭೋಜೇಗೌಡ ಅವರು ಮಾತನಾಡಿ, ಅಯ್ಯನಕೆರೆಯು ಇತಿಹಾಸ ಪ್ರಸಿದ್ಧ ಕೆರೆ, ಇದು ಉತ್ತಮ ಪರಿಸರದಲ್ಲಿರುವ ಕೆರೆ ಮತ್ತು ಏಳು ಗುಡ್ಡಗಳನ್ನು ಆವರಿಸಿರುವ ಕೆರೆ. ಈ ಭಾಗದ ರೈತರಲ್ಲಿ ಶ್ರೀಮಂತಿಕೆ ಮತ್ತು ಮುಖದಲ್ಲಿ ಮಂದಹಾಸ ಇದೆ ಎಂದರೆ ಅದಕ್ಕೆ ಅಯ್ಯನಕೆರೆಯು ಕಾರಣ ಎಂದು ಹೇಳಿದರು.
ಇದು ಸಖರಾಯಪಟ್ಟಣ ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ಕೆರೆ. ಈ ಕೆರೆ ವೈಶಿಷ್ಟ್ಯ ಏನಂದರೆ ಪರಿಸರದಲ್ಲಿ ಉತ್ತಮವಾದ ಪರಿಸರದಲ್ಲಿ ಇರ್ತಕ್ಕಂಥ ಕೆರೆ ಮತ್ತು ಸುಮಾರು ಏಳು ಗುಡ್ಡಗಳನ್ನು ಆವರಿಸಿಕೊಂಡಿರ್ತಕ್ಕಂಥ ಕೆರೆ. ಈ ಕೆರೆಗೆ ಕ್ಯಾಚ್ಮೆಂಟ್ ಏರಿಯಾ ಅಂತ ಹೇಳಿದ್ರೆ ನಮ್ಮ malnad ಭಾಗದಲ್ಲಿ ಮಳೆ ಬಂದಾಗ ಪ್ರತಿ ವರ್ಷವೂ ಹೆಚ್ಚು ಕಡಿಮೆ ತುಂಬಿದೆ.
ಲೋಗೋ ಕಾಣ್ತಿಲ್ಲ.
ಕೆಲವು ಬಾರಿ ಬರಗಾಲವನ್ನು ಅನುಭವಿಸಿದ್ದೇವೆ ನಾವು. ಇವತ್ತು ಏನಾದರೂ ಶ್ರೀಮಂತಿಕೆ ಈ ಭಾಗದಲ್ಲಿ ಎಲ್ಲ ಜನಗಳಲ್ಲಿ ಮಂದಹಾಸ ಮೂಡಿ ನೆಮ್ಮದಿಯ ಬದುಕನ್ನು ನಮ್ಮ ರೈತರು ಮಾಡ್ತಾ ಇದ್ದಾರೆ ಅಂದರೆ ಈ ಐನ್ ಕೆರೆ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಮದಗದ ಕೆರೆ, ಎರಡು ಕೆರೆಗಳು ನಮ್ಮ ರಾಜ್ಯದ ಇತಿಹಾಸ ಪ್ರಸಿದ್ಧವಾದ ಕೆರೆಗಳು.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಂಜೇಗೌಡ, ಕಾಂಗ್ರೆಸ್ ಮುಖಂಡರಾದ ಮಹಡಿಮನೆ ಸತೀಶ್, ಕಿಸಾನ್ ಸೆಲ್ ಅಧ್ಯಕ್ಷರಾದ ಭರತ್, ಹೋರಾಟಗಾರರಾದ ಸಚಿನ್ ಎತ್ತಿನಮನೆ, ಶಾಸಕ ಎಚ್ ಡಿ ತಮ್ಮಯ್ಯ ಅವರ ಪತ್ನಿ ಮಂಗಳ ಉಪಸ್ಥಿತರಿದ್ದರು.